ಅನಿವಾರ್ಯ ಕಾರಣಗಳಿಗಾಗಿ ಈ ಬಾರಿಯ ಮಹಾಕುಂಭ ಮೇಳಕ್ಕೆ ನಾವು ಸಾಕ್ಷಿದಾರರಾಗ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಮುಂದೇನು ಕುಂಭಮೇಳ ಮತ್ತೆ ಎಲ್ಲಿ ನಡೆಯುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರ ಹೇಗಿದೆ. ನಿಮಗೆ ಗೊತ್ತಿರೋ ಹಾಗೆ prayagraj ಜೊತೆ ಜೊತೆಗೆ ಉಜ್ಜಯಿನಿ, ಹರಿದ್ವಾರ, ರಿಷಿಕೇಶದಲ್ಲೂ ಕೂಡ ಕುಂಭಮೇಳಗಳು ನಡೆಯುತ್ತೆ. ಯಾವಾಗ? ಮುಂದಿನ ಐದು ವರ್ಷಗಳ ಅವಧಿಯಲ್ಲಿ ನಾಲ್ಕು ಕುಂಭಮೇಳ ನಡೆಯೋದಿದೆ. ಎಲ್ಲೆಲ್ಲಿ, ಯಾವಾಗ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಇನ್ನೆರಡು ವರ್ಷದ ಅಂತರದಲ್ಲಿ ಉತ್ತರಾಖಂಡದ ಹರಿದ್ವಾರದಲ್ಲಿ ಕುಂಭಮೇಳ ನಡೆಯೋದಿದೆ. ಅದೇ ವರ್ಷ ಮಹಾರಾಷ್ಟ್ರದ ನಾಸಿಕ್ನಲ್ಲೂ ಕೂಡ ಕುಂಭಮೇಳ ನಡೆಯೋದಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಕುಂಭಮೇಳ ನಡೆಯೋದಿದೆ. ಇದನ್ನ ಕೂಡ ಮಹಾಕುಂಭಮೇಳ ಅಂತ ಹೇಳಿ ಪರಿಗಣಿಸಲಾಗ್ತಾ ಇದೆ. ಹೀಗಾಗಿ ಉಜ್ಜಯಿನಿಯಲ್ಲಿ ಈಗ ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವ ಕುಂಭಮೇಳಕ್ಕೋಸ್ಕರ ಮೂರು ಸಾವಿರದ ಮುನ್ನೂರು ಹೆಕ್ಟೇರ್ ಜಾಗವನ್ನ ಮೀಸಲು ಇಡಲಾಗಿದೆ. ಇನ್ನು prayagraj ನಲ್ಲಿ ಈಗೇನು ಮಹಾಕುಂಭ ಮೇಳವನ್ನ ಸಾಕ್ಷೀಕರಿಸದ prayagraj ನಲ್ಲಿ ಎರಡ್ ಸಾವಿರದ ಮೂವತ್ತರಲ್ಲಿ ಮತ್ತೊಮ್ಮೆ ಅರ್ಧ ಕುಂಭಮೇಳ ನಡೆಯೋದಿದೆ. ಇನ್ನು ಕುಂಭಮೇಳದಿಂದ ಪಾಠ ಕಲಿಯೋದೇನಾದ್ರೂ ಇದೆಯಾ, ಅದರಲ್ಲೂ ಸರ್ಕಾರಗಳು ಅನ್ನೋ ಪ್ರಶ್ನೆಗೆ ಉತ್ತರವನ್ನ ಗಮನಿಸ್ತಾ ಹೋಗೋಣ. ನಿಮಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಮಹಾಕುಂಭದಿಂದ ಯುಪಿ ಸರ್ಕಾರಕ್ಕೆ ಹಣದ ಹೊಳೆಯೇ ಹರಿದು ಬಂದಿದೆ. ಭರ್ಜರಿ ಆದಾಯವನ್ನ ಗಳಿಸಲಾಗಿದೆ. ಅದರಲ್ಲೂ ಮೂರು ಲಕ್ಷ ಕೋಟಿಗೂ ಅಧಿಕ ಆದಾಯ ಲಭ್ಯವಾಗಿದೆ ಅನ್ನೋ ಅಂದಾಜಿನ ಮಾಹಿತಿ. ಕೇವಲ ಇಷ್ಟು ಮಾತ್ರವಲ್ಲ, ರಾಜ್ಯದ ಅದರಲ್ಲೂ prayagraj ನ ಬಡವರ ಹೊಟ್ಟೆ ತುಂಬಿಸದೆ ಈ ಅತಿ ದೊಡ್ಡ ಧಾರ್ಮಿಕ ಮೇಳ. ಚಿಕ್ಕ ಪುಟ್ಟ ಹೋಟೆಲ್ನಿಂದ ಹಿಡಿದು ದೊಡ್ಡ ದೊಡ್ಡ ವ್ಯಾಪಾರಿಗಳವರೆಗೂ ಕೂಡ ಭರ್ಜರಿ ಲಾಭವನ್ನ ಗಳಿಸಿದ್ದಾರೆ ಅನ್ನೋ ಮಾಹಿತಿ. ಕೇವಲ prayagraj ಮಾತ್ರವಲ್ಲ, ಬಹುಶಃ ದೇಶದ ಎಲ್ಲಾ ಧರ್ಮದ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಿಗೂ ಕೂಡ prayagraj ನಲ್ಲಿ ನಡೆದ ಕುಂಭಮೇಳ ಸ್ಫೂರ್ತಿಯಾಗಿದೆ. ಇತರೆ ರಾಜ್ಯಗಳಿಗೆ ಮಹಾಕುಂಭಮೇಳ ಒಂದರ್ಥದಲ್ಲಿ ಮಾದರಿ. ಆಯಾ ರಾಜ್ಯದ ಧಾರ್ಮಿಕ ಹಬ್ಬಗಳನ್ನ ಯಶಸ್ವಿಯಾಗಿ ನಡೆಸಿದ್ರೆ ಆರ್ಥಿಕತೆಗೂ ಕೂಡ ಉತ್ತೇಜನ ಸಿಗುತ್ತೆ ಅನ್ನೋದನ್ನ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಕುಂಭಮೇಳದ ಆಯೋಜನೆಯ ಮೂಲಕ ಮಾಡಿ ತೋರಿಸಿದ್ದಾರೆ. ಇದಾಗಿತ್ತು ಇವತ್ತಿನ Mahabharata. ಅನಿವಾರ್ಯ ಕಾರಣಗಳಿಗಾಗಿ ಈ ಬಾರಿಯ ಮಹಾಕುಂಭ ಮೇಳಕ್ಕೆ ನಾವು ಸಾಕ್ಷಿದಾರರಾಗ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಮುಂದೇನು ಕುಂಭಮೇಳ ಮತ್ತೆ ಎಲ್ಲಿ ನಡೆಯುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರ ಹೇಗಿದೆ. ನಿಮಗೆ ಗೊತ್ತಿರೋ ಹಾಗೆ prayagraj ಜೊತೆ ಜೊತೆಗೆ ಉಜ್ಜಯಿನಿ, ಹರಿದ್ವಾರ, ರಿಷಿಕೇಶದಲ್ಲೂ ಕೂಡ ಕುಂಭಮೇಳಗಳು ನಡೆಯುತ್ತೆ. ಯಾವಾಗ? ಮುಂದಿನ ಐದು ವರ್ಷಗಳ ಅವಧಿಯಲ್ಲಿ ನಾಲ್ಕು ಕುಂಭಮೇಳ ನಡೆಯೋದಿದೆ. ಎಲ್ಲೆಲ್ಲಿ, ಯಾವಾಗ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಇನ್ನೆರಡು ವರ್ಷದ ಅಂತರದಲ್ಲಿ ಉತ್ತರಾಖಂಡದ ಹರಿದ್ವಾರದಲ್ಲಿ ಕುಂಭಮೇಳ ನಡೆಯೋದಿದೆ. ಅದೇ ವರ್ಷ ಮಹಾರಾಷ್ಟ್ರದ ನಾಸಿಕ್ನಲ್ಲೂ ಕೂಡ ಕುಂಭಮೇಳ ನಡೆಯೋದಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಕುಂಭಮೇಳ ನಡೆಯೋದಿದೆ. ಇದನ್ನ ಕೂಡ ಮಹಾಕುಂಭಮೇಳ ಅಂತ ಹೇಳಿ ಪರಿಗಣಿಸಲಾಗ್ತಾ ಇದೆ. ಹೀಗಾಗಿ ಉಜ್ಜಯಿನಿಯಲ್ಲಿ ಈಗ ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವ ಕುಂಭಮೇಳಕ್ಕೋಸ್ಕರ ಮೂರು ಸಾವಿರದ ಮುನ್ನೂರು ಹೆಕ್ಟೇರ್ ಜಾಗವನ್ನ ಮೀಸಲು ಇಡಲಾಗಿದೆ. ಇನ್ನು prayagrajನಲ್ಲಿ ಈಗೇನು ಮಹಾಕುಂಭ ಮೇಳವನ್ನ ಸಾಕ್ಷೀಕರಿಸದ prayagrajನಲ್ಲಿ ಎರಡ್ ಸಾವಿರದ ಮೂವತ್ತರಲ್ಲಿ ಮತ್ತೊಮ್ಮೆ ಅರ್ಧ ಕುಂಭಮೇಳ ನಡೆಯೋದಿದೆ. ಇನ್ನು ಕುಂಭಮೇಳದಿಂದ ಪಾಠ ಕಲಿಯೋದೇನಾದ್ರೂ ಇದೆಯಾ, ಅದರಲ್ಲೂ ಸರ್ಕಾರಗಳು ಅನ್ನೋ ಪ್ರಶ್ನೆಗೆ ಉತ್ತರವನ್ನ ಗಮನಿಸ್ತಾ ಹೋಗೋಣ. ನಿಮಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಮಹಾಕುಂಭದಿಂದ ಯುಪಿ ಸರ್ಕಾರಕ್ಕೆ ಹಣದ ಹೊಳೆಯೇ ಹರಿದು ಬಂದಿದೆ. ಭರ್ಜರಿ ಆದಾಯವನ್ನ ಗಳಿಸಲಾಗಿದೆ. ಅದರಲ್ಲೂ ಮೂರು ಲಕ್ಷ ಕೋಟಿಗೂ ಅಧಿಕ ಆದಾಯ ಲಭ್ಯವಾಗಿದೆ ಅನ್ನೋ ಅಂದಾಜಿನ ಮಾಹಿತಿ. ಕೇವಲ ಇಷ್ಟು ಮಾತ್ರವಲ್ಲ, ರಾಜ್ಯದ ಅದರಲ್ಲೂ prayagrajನ ಬಡವರ ಹೊಟ್ಟೆ ತುಂಬಿಸದೆ ಈ ಅತಿ ದೊಡ್ಡ ಧಾರ್ಮಿಕ ಮೇಳ. ಚಿಕ್ಕ ಪುಟ್ಟ ಹೋಟೆಲ್ನಿಂದ ಹಿಡಿದು ದೊಡ್ಡ ದೊಡ್ಡ ವ್ಯಾಪಾರಿಗಳವರೆಗೂ ಕೂಡ ಭರ್ಜರಿ ಲಾಭವನ್ನ ಗಳಿಸಿದ್ದಾರೆ ಅನ್ನೋ ಮಾಹಿತಿ. ಕೇವಲ prayagraj ಮಾತ್ರವಲ್ಲ, ಬಹುಶಃ ದೇಶದ ಎಲ್ಲಾ ಧರ್ಮದ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಿಗೂ ಕೂಡ prayagrajನಲ್ಲಿ ನಡೆದ ಕುಂಭಮೇಳ ಸ್ಫೂರ್ತಿಯಾಗಿದೆ. ಇತರೆ ರಾಜ್ಯಗಳಿಗೆ ಮಹಾಕುಂಭಮೇಳ ಒಂದರ್ಥದಲ್ಲಿ ಮಾದರಿ. ಆಯಾ ರಾಜ್ಯದ ಧಾರ್ಮಿಕ ಹಬ್ಬಗಳನ್ನ ಯಶಸ್ವಿಯಾಗಿ ನಡೆಸಿದ್ರೆ ಆರ್ಥಿಕತೆಗೂ ಕೂಡ ಉತ್ತೇಜನ ಸಿಗುತ್ತೆ ಅನ್ನೋದನ್ನ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಕುಂಭಮೇಳದ ಆಯೋಜನೆಯ ಮೂಲಕ ಮಾಡಿ ತೋರಿಸಿದ್ದಾರೆ. ಇದಾಗಿತ್ತು ಇವತ್ತಿನ Mahabharata. ಅನಿವಾರ್ಯ ಕಾರಣಗಳಿಗಾಗಿ ಈ ಬಾರಿಯ ಮಹಾಕುಂಭ ಮೇಳಕ್ಕೆ ನಾವು ಸಾಕ್ಷಿದಾರರಾಗ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಮುಂದೇನು ಕುಂಭಮೇಳ ಮತ್ತೆ ಎಲ್ಲಿ ನಡೆಯುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರ ಹೇಗಿದೆ. ನಿಮಗೆ ಗೊತ್ತಿರೋ ಹಾಗೆ prayagraj ಜೊತೆ ಜೊತೆಗೆ ಉಜ್ಜಯಿನಿ, ಹರಿದ್ವಾರ, ಋಷಿಕೇಶದಲ್ಲೂ ಕೂಡ ಕುಂಭಮೇಳಗಳು ನಡೆಯುತ್ತೆ. ಯಾವಾಗ? ಮುಂದಿನ ಐದು ವರ್ಷಗಳ ಅವಧಿಯಲ್ಲಿ ನಾಲ್ಕು ಕುಂಭಮೇಳ ನಡೆಯೋದಿದೆ. ಎಲ್ಲೆಲ್ಲಿ, ಯಾವಾಗ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಇನ್ನೆರಡು ವರ್ಷದ ಅಂತರದಲ್ಲಿ ಉತ್ತರಾಖಂಡದ ಹರಿದ್ವಾರದಲ್ಲಿ ಕುಂಭಮೇಳ ನಡೆಯೋದಿದೆ. ಅದೇ ವರ್ಷ ಮಹಾರಾಷ್ಟ್ರದ ನಾಸಿಕ್ನಲ್ಲೂ ಕೂಡ ಕುಂಭಮೇಳ ನಡೆಯೋದಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಕುಂಭಮೇಳ ನಡೆಯೋದಿದೆ. ಇದನ್ನ ಕೂಡ ಮಹಾಕುಂಭಮೇಳ ಅಂತ ಹೇಳಿ ಪರಿಗಣಿಸಲಾಗ್ತಾ ಇದೆ. ಹೀಗಾಗಿ ಉಜ್ಜಯಿನಿಯಲ್ಲಿ ಈಗ ಆಲ್ರೆಡಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವ ಕುಂಭಮೇಳಕ್ಕೋಸ್ಕರ ಮೂರು ಸಾವಿರದ ಮುನ್ನೂರು ಹೆಕ್ಟೇರ್ ಜಾಗವನ್ನ ಮೀಸಲು ಇಡಲಾಗಿದೆ. ಇನ್ನು prayagrajನಲ್ಲಿ ಈಗೇನು ಮಹಾಕುಂಭ ಮೇಳವನ್ನ ಸಾಕ್ಷೀಕರಿಸದ prayagrajನಲ್ಲಿ ಎರಡ್ ಸಾವಿರದ ಮೂವತ್ತರಲ್ಲಿ ಮತ್ತೊಮ್ಮೆ ಅರ್ಧ ಕುಂಭಮೇಳ ನಡೆಯೋದಿದೆ. ಇನ್ನು ಕುಂಭಮೇಳದಿಂದ ಪಾಠ ಕಲಿಯೋದೇನಾದ್ರೂ ಇದೆಯಾ, ಅದರಲ್ಲೂ ಸರ್ಕಾರಗಳು ಅನ್ನೋ ಪ್ರಶ್ನೆಗೆ ಉತ್ತರವನ್ನ ಗಮನಿಸ್ತಾ ಹೋಗೋಣ. ನಿಮಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಮಹಾಕುಂಭದಿಂದ ಯುಪಿ ಸರ್ಕಾರಕ್ಕೆ ಹಣದ ಹೊಳೆಯೇ ಹರಿದು ಬಂದಿದೆ. ಭರ್ಜರಿ ಆದಾಯವನ್ನ ಗಳಿಸಲಾಗಿದೆ. ಅದರಲ್ಲೂ ಮೂರು ಲಕ್ಷ ಕೋಟಿಗೂ ಅಧಿಕ ಆದಾಯ ಲಭ್ಯವಾಗಿದೆ ಅನ್ನೋ ಅಂದಾಜಿನ ಮಾಹಿತಿ. ಕೇವಲ ಇಷ್ಟು ಮಾತ್ರವಲ್ಲ, ರಾಜ್ಯದ ಅದರಲ್ಲೂ prayagrajನ ಬಡವರ ಹೊಟ್ಟೆ ತುಂಬಿಸದೆ ಈ ಅತಿ ದೊಡ್ಡ ಧಾರ್ಮಿಕ ಮೇಳ. ಚಿಕ್ಕ ಪುಟ್ಟ ಹೋಟೆಲ್ನಿಂದ ಹಿಡಿದು ದೊಡ್ಡ ದೊಡ್ಡ ವ್ಯಾಪಾರಿಗಳವರೆಗೂ ಕೂಡ ಭರ್ಜರಿ ಲಾಭವನ್ನ ಗಳಿಸಿದ್ದಾರೆ ಅನ್ನೋ ಮಾಹಿತಿ.
ಕೇವಲ prayagraj ಮಾತ್ರವಲ್ಲ, ಬಹುಶಃ ದೇಶದ ಎಲ್ಲಾ ಧರ್ಮದ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಿಗೂ ಕೂಡ prayagraj ನಲ್ಲಿ ನಡೆದ ಕುಂಭಮೇಳ ಸ್ಫೂರ್ತಿಯಾಗಿದೆ. ಇತರೆ ರಾಜ್ಯಗಳಿಗೆ ಮಹಾಕುಂಭಮೇಳ ಒಂದರ್ಥದಲ್ಲಿ ಮಾದರಿ. ಆಯಾ ರಾಜ್ಯದ ಧಾರ್ಮಿಕ ಹಬ್ಬಗಳನ್ನ ಯಶಸ್ವಿಯಾಗಿ ನಡೆಸಿದ್ರೆ ಆರ್ಥಿಕತೆಗೂ ಕೂಡ ಉತ್ತೇಜನ ಸಿಗುತ್ತೆ ಅನ್ನೋದನ್ನ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಕುಂಭಮೇಳದ ಆಯೋಜನೆಯ ಮೂಲಕ ಮಾಡಿ ತೋರಿಸಿದ್ದಾರೆ. ಇದಾಗಿತ್ತು ಇವತ್ತಿನ Mahabharata.
ನೂರ ಐವತ್ತು ಸುದ್ದಿ, ನೂರ ಇಪ್ಪತ್ತು ಇಂಪ್ಯಾಕ್ಟ್.
ಸೂಪರ್ ತ್ರೀ ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ನೋಡ್ದು.
ಗೃಹಲಕ್ಷ್ಮಿನಿಲ್ಲ, ಪಿಂಚಣಿನಿಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ಏನ್ ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗ್ಬೋದು.
ಒಬ್ಬ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿಮ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ, ಅವರು ಇರುವವರೆಗೆ ಸಾವಿರ ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು ಮೂರು ವರ್ಷ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು Republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರ ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.